Kiccha Sudeep ಅವರ ಬರ್ಡೇಗೆ billa ranga basha ಫಸ್ಟ್ ಲುಕ್ ಅಥವಾ ಟೈಟಲ್ ಕಾನ್ಸೆಪ್ಟ್ ಟೀಸರ್ ರಿಲೀಸ್ ಆಗಿತ್ತು. ಫ್ಯಾನ್ಸ್ ನಿಮಗೆ ಎಷ್ಟು ಕುತೂಹಲ ಇದೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅಂತ ಖಂಡಿತವಾಗ್ಲೂ ನನಗೆ ಗೊತ್ತು. ಯಾಕಂದರೆ ಒಂದು ಅಪ್ಡೇಟ್ ಬಹಳ ವರ್ಷಗಳ ನಂತರ ಸಿಕ್ತು. ಈ ಖುಷಿಯಲ್ಲಿ ಈಗ ನಿರ್ದೇಶಕರು Anup Bhandari ಅವ್ರನ್ನ ಮಾತನಾಡ್ಸೋಣ. ಅವರು ಚಿತ್ರದ ಬಗ್ಗೆ ಏನೆಲ್ಲ ಮಾಹಿತಿ ಕೊಡ್ತಾರೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ಕಾರ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಕೊನೆಗೂ ಒಂದು ಸ್ಟೆಪ್ ನಾವು ಮುಂದೆ ಬಂದ್ವಿ ಅಂತ ಅನಿಸ್ತು ಫ್ಯಾನ್ಸ್ಗೆ. ಯಾಕಂದರೆ ಕ ಚಿತ್ರದ ಅಪ್ಡೇಟ್ ಸಿಕ್ತಲ್ಲ ಅಂತ ಖುಷಿ. ಬಟ್ ಇನ್ನೂ ಸಾಕಷ್ಟು ಅಪ್ಡೇಟನ್ನು ಕೇಳೋದಕ್ಕೆ ಅವರು ಕಾಯ್ತಾ ಇದ್ದಾರೆ. ನೀವೇ ಹೇಳಬೇಕು, ಈ billa ranga basha ಯಾರು?
ಮೊದಲನೇದಾಗಿ Public TV ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. billa ranga basha Sudeep sir cinema ಆಗಿರೋದ್ರಿಂದ ಸುದೀಪ್ ಸರೇ ಅದು. ಅದು ಒಬ್ಬನೇನ ಮೂರು ಜನನ ಅದು ಹೋಗ್ತಾ ಹೋಗ್ತಾ ಟೀಸರ್ ಟೈಮಲ್ಲೋ ಟ್ರೈಲರ್ ಟೈಮಲ್ಲೋ ಅಥವಾ ರಿಲೀಸ್ ಟೈಮಲ್ಲೋ ಹೇಳ್ತೀವೋ ಅದು ಇನ್ನೂ ಡಿಸೈಡ್ ಮಾಡಿಲ್ಲ. ಅದೊಂದು ಸಸ್ಪೆನ್ಸ್ ಆಗಿ ಇರಲಿ ಅಂತ ಸದ್ಯಕ್ಕೆ. ಬಟ್ ಖುಷಿ ಆಗ್ತದೆ ಅಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ರೆಸ್ಪಾನ್ಸ್. ಅದು ನಾವು ಆರು ವರ್ಷ ಹಿಂದೆ ಅನೌನ್ಸ್ ಮಾಡಿದಂಥ ಸಿನಿಮಾ ಮತ್ತೆ ಇವಾಗ ರೀ ಅನೌನ್ಸ್ ಮಾಡಿದ್ದು. ಅದನ್ನು ಇಷ್ಟು ವರ್ಷವೂ ಕ್ಯಾರಿ ಮಾಡ್ಕೊಂಬಂದು ಇಷ್ಟೊಂದು ಹೈಪ್ ಕ್ರಿಯೇಟ್ ಮಾಡ್ಕೊಳೋದಕ್ಕೆ ಫ್ಯಾನ್ಸೇ ಮಾಡ್ಕೊಂಬಂದಿರೋದು. ಯಾಕಂದರೆ ನಾವೇನೂ ಅದ್ರ ಬಗ್ಗೆ ಒಂದು ಅವತ್ತೊಂದು ದಿವಸ ಪೋಸ್ಟರ್ ಒಂದು ಟೈಟಲ್ ಬಿಟ್ಟಿದ್ದು ಬಿಟ್ಟರೆ ಇವತ್ತಿಗೆ ಬಿಟ್ಟಿರೋದು. ಅದನ್ನು ಅವಾಗ ಫಸ್ಟ್ ಹಿಂಟ್ ಕೊಡ್ತಾಯಿದ್ವಿ, B R B B R B ಬರ್ತಿದ್ದೀವಿ ಬರ್ತಿದ್ದೀವಿ ಅಂತ. ಬಟ್ ಅದನ್ನು ಕ್ಯಾರಿ ಮಾಡ್ಕೊಂಡು ಇಲ್ಲಿವರೆಗೂ ತೊಗೊಂಬಂದರು. ಆ್ಯಂಡ್ ರಿಲೀಸ್ ಮಾಡಿದ ತಕ್ಷಣ ಅಷ್ಟು ಒಂದು ಪ್ರೀತಿ ತೋರಿಸಿ ಅದನ್ನು ಅಷ್ಟೊಂದು ಖುಷಿಯಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ತುಂಬಾ thanks ಎಲ್ಲರಿಗೂ.